ಹಾಯ್ ಫ್ರೆಂಡ್ಸ್, Oneindia Kannada ದ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International news ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಉಗ್ರ ಪ್ರತಿಭಟನೆಯ ಎದುರು ಮಂಡಿಯೂರಿದಂತಹ ಶೇಖ್ ಹಸೀನಾ ಅವರು ಬಾಂಗ್ಲಾದೇಶ ಪ್ರಧಾನಿ ಸ್ಥಾನದಿಂದ ಕೆಳಗಿಳಿದಿದ್ದಾರೆ. ಶೇಖ್ ಹಸೀನಾ ಅವರ ರಾಜೀನಾಮೆಗೆ ಆಗ್ರಹಿಸಿ ಪ್ರತಿಭಟನಾಕಾರರು ಮತ್ತು ಅವರ ಪಕ್ಷದ ಅಂದರೆ ಅವಾಮಿ ಲೀಗ್ನ ಬೆಂಬಲಿಗರ ನಡುವಿನ ಹಿಂಸಾತ್ಮಕ ಘರ್ಷಣೆಯಿಂದಾಗಿ ರಾಜೀನಾಮೆಯನ್ನು ನೀಡಿದ್ದಾರೆ. ಶೇಖ್ ಹಸೀನಾ ಬಾಂಗ್ಲಾದೇಶದ ಪ್ರಧಾನಿ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದಾರೆ ಅನ್ನುವಂತಹ ಸುದ್ದಿ ಇದೀಗ ಹೊರಬಿದ್ದಿದೆ. ಇನ್ನು ಹಿಂಸಾಚಾರ ಹಿನ್ನೆಲೆಯಲ್ಲಿ ಶೇಖ್ ಹಸೀನಾ ಹೆಲಿಕಾಪ್ಟರ್ನಲ್ಲಿ ರಾಜಧಾನಿ ಢಾಕಾವನ್ನು ತೊರೆದಿದ್ದು ಭಾರತದಲ್ಲಿನ ಸುರಕ್ಷಿತ ಸ್ಥಳಕ್ಕೆ ಹೋಗಿದ್ದಾರೆ. ಶೇಖ್ ಹಸೀನಾ ಅಗರ್ತಲಾಕ್ಕೆ ಬಂದಿಳಿದಿದ್ದಾರೆ ಅಂತ ತ್ರಿಪುರಾ ಪೊಲೀಸರು ಖಚಿತಪಡಿಸಿದ್ದಾರೆ. ಇನ್ನು ಶೇಖ್ ಹಸೀನಾ ಜೊತೆಗೆ 76 ವರ್ಷ ವಯಸ್ಸಿನ ಆಕೆಯ ಕಿರಿಯ ಸಹೋದರಿ ಶೇಖ್ ರೆಹನಾ ಇದ್ದಾರೆ. ಶೇಖ್ ಹಸೀನಾ ರಾಜೀನಾಮೆಗೆ ಒತ್ತಾಯಿಸಿದ ಪ್ರತಿಭಟನಾಕಾರರು ಪ್ರಧಾನಿಯವರ ಅಧಿಕೃತ ನಿವಾಸ ಗೋನೋ ಭವನ್ಗೆ ಮುತ್ತಿಗೆಯನ್ನು ಹಾಕಿದ್ದಾರೆ ಅಂತ ಸ್ಥಳೀಯ ಮಾಧ್ಯಮಗಳು ವರದಿ ತಿಳಿಸಿವೆ. ಇನ್ನು ಬಾಂಗ್ಲಾದೇಶ ಸೇನೆಯು ನಿಯಂತ್ರಣವನ್ನು ತೆಗೆದುಕೊಳ್ಳಲು ಮುಂದಾಗಿದೆ. ಇನ್ನು ಶೇಖ್ ಹಸೀನಾ ಅವರು ತ್ರಿಪುರಾದ ಅಗರ್ತಲಾದಿಂದ ಲಂಡನ್ಗೆ ತೆರಳಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಪ್ರಧಾನಿ ರಾಜೀನಾಮೆ ಹಿನ್ನೆಲೆಯಲ್ಲಿ ಬಾಂಗ್ಲಾದೇಶದ ಸೇನಾ ಅಧಿಕಾರವನ್ನು ವಹಿಸಿಕೊಳ್ಳಲಿದೆ. ಸೇನಾ ಮುಖ್ಯಸ್ಥ ಜನರಲ್ ವಾಕರ್ ಉಜ್ ಜಮಾನ್ ಮಾಧ್ಯಮಗಳಿಗೆ ಹೇಳಿಕೆ ನೀಡಿದ್ದು, ಸೇನೆಯು ಮಧ್ಯಂತರ ಸರ್ಕಾರವನ್ನು ರಚಿಸಲಿದೆ ಅಂತ ಅಂದಿದ್ದಾರೆ. ಇನ್ನು ಶಾಂತಿಯ ಹಾದಿಗೆ ಮರಳಲು ಪ್ರತಿಭಟನಾಕಾರರಿಗೆ ಮನವಿಯನ್ನ ಮಾಡಲಾಗಿದೆ. ಇನ್ನು ಉದ್ಯೋಗ ಕೋಟಾ ವಿರುದ್ಧ ವಿದ್ಯಾರ್ಥಿಗಳು ದಂಗೆ ಎದ್ರು. ಯಾಕಂದ್ರೆ ಬಾಂಗ್ಲಾದೇಶದಲ್ಲಿ ಸ್ವತಂತ್ರ ಹೋರಾಟದಲ್ಲಿ ಪಾಲ್ಗೊಂಡವರ ಕುಟುಂಬಗಳಿಗೆ 30% ಮೀಸಲಾತಿ ಸಿಗ್ತದೆ. ಆದರೆ ಮಹಿಳೆಯರಿಗೆ 10% ಮೀಸಲಾತಿ ಸಿಗ್ತದೆ. 10% ಮೀಸಲಾತಿಯನ್ನ ಹಿಂದುಳಿದ ಜಿಲ್ಲೆಗಳಲ್ಲಿ ವಾಸಿಸುವ ಜನರಿಗೆ ಜಿಲ್ಲಾ ಕೋಟಾದ ಅಡಿಯಲ್ಲಿ ನೀಡಲಾಗ್ತದೆ. ಆದರೆ ಅಲ್ಪಸಂಖ್ಯಾತರಿಗೆ ಧರ್ಮದ ಆಧಾರದ ಮೇಲೆ 5% ಮೀಸಲಾತಿ ನೀಡಲಾಗಿದೆ. ಅಂಗವಿಕಲರಿಗೆ 1% ಮೀಸಲಾತಿಯನ್ನ ನೀಡಲಾಗಿದೆ. ಇನ್ನು 2018ರಲ್ಲಿ ನಡೆದ ಪ್ರತಿಭಟನೆಯ ನಂತರ ಶೇಖ್ ಹಸೀನಾ ಸರ್ಕಾರವು ಈ ಮೀಸಲಾತಿ ವ್ಯವಸ್ಥೆಯನ್ನು ರದ್ದುಗೊಳಿಸಿತು. ಆದರೆ ಈ ವರ್ಷದ ಜೂನ್ನಲ್ಲಿ ಹೈಕೋರ್ಟ್ ಈ ನಿರ್ಧಾರ ತಪ್ಪು ಅಂತ ಹೇಳಿತು. ನ್ಯಾಯಾಲಯದ ತೀರ್ಪಿನ ನಂತರ ಈಗ ಈ ವ್ಯವಸ್ಥೆಯು ದೇಶದಲ್ಲಿ ಮತ್ತೆ ಜಾರಿಗೆ ಬರಲಿತ್ತು. ಈ ಬಗ್ಗೆ ಬಾಂಗ್ಲಾದೇಶದಲ್ಲಿ ಪ್ರತಿಭಟನೆಗಳು ನಡೆದವು. ಇನ್ನು ಕಳೆದ ತಿಂಗಳು ಆರಂಭವಾದ ಪ್ರತಿಭಟನೆಗಳು ಪ್ರತಿಭಟನಾಕಾರರ ಬೇಡಿಕೆಗಳನ್ನು ಈಡೇರಿಸಲು ಪ್ರಧಾನಿ ಶೇಖ್ ಹಸೀನಾ ನಿರಾಕರಿಸಿದ ನಂತರ ಜಾಸ್ತಿ ಆಗ್ತಾ ಇದೆ. Israel ಹಾಗೆ Iran ನಡುವೆ ನಡೀತಾ ಇರುವಂತಹ ಜಗಳ ಕ್ಷಣ ಕ್ಷಣಕ್ಕೂ ಹೆಚ್ಚಾಗ್ತಾ ಇದೆ. ಇಬ್ಬರ ಮಧ್ಯೆ ಕಿರಿಕ್ ತುಂಬಾ ಜೋರಾಗ್ತಾ ಇದೆ. Iran ನೆಲಕ್ಕೆ ನುಗ್ಗಿ Israel ಅಧಿಕಾರಿಗಳು ಹಮಾಸ್ ಮುಖ್ಯಸ್ಥನ ಕೊಲೆ ಮಾಡಿದಂತಹ ಆರೋಪ ಕೇಳಿಬಂದಿದೆ. ಹೀಗಿರುವಾಗ Iran ಮತ್ತೊಮ್ಮೆ ರಿವೆಂಜ್ ಬಗ್ಗೆ ಗುಡುಗಿದೆ.
ಸ್ನೇಹಿತರೆ, ಕೆಲವು ದಿನಗಳ ಹಿಂದೆ ಅಷ್ಟೇ Iran ಅಧ್ಯಕ್ಷರು ಹೆಲಿಕಾಪ್ಟರ್ ದುರಂತದಲ್ಲಿ ತಮ್ಮ ಜೀವವನ್ನ ಕಳೆದುಕೊಂಡಿದ್ರು. ಆ ನಂತರ Iran ದೇಶದಲ್ಲಿ ಹೊಸ ಅಧ್ಯಕ್ಷರನ್ನ ಆಯ್ಕೆ ಮಾಡಲು ಮತದಾನ ನಡೆದಿತ್ತು. ಹೀಗೆ ಆಯ್ಕೆಯಾಗಿದ್ದಂತಹ ಹೊಸ ಅಧ್ಯಕ್ಷರ ಪ್ರಮಾಣ ವಚನ ಸ್ವೀಕಾರ ಸಮಾರಂಭಕ್ಕೆ ಹಮಾಸ್ ಮುಖ್ಯಸ್ಥ ಕೂಡ ಅತಿಥಿಯಾಗಿ Iran ದೇಶಕ್ಕೆ ಬಂದಿದ್ರು. ಹೀಗೆ ಬಂದಿದ್ದಂತಹ ಹಮಾಸ್ ನಾಯಕ ಇಸ್ಮಾಯಿಲ್ ಹನಿಯೆ ಇವರನ್ನ ಹತ್ಯೆ ಮಾಡಲಾಗಿತ್ತು. Israel ನ ಕಡೆಯಿಂದ ಈ ಕೊಲೆ ಆಗಿದೆ ಅಂತ Iran ರೊಚ್ಚಿಗೆದ್ದಿದೆ. ಅಲ್ಲದೆ ಈ ಕೃತ್ಯಕ್ಕೆ ಅಮೆರಿಕ ಬೆಂಬಲವನ್ನು ಕೊಟ್ಟಿದೆ ಅಂತ Iran ನ ರೆವಲ್ಯೂಷನರಿ ಗಾರ್ಡ್ ಅಂದ್ರೆ Iran ನ ಸೇನೆ ಗಂಭೀರ ಆರೋಪವನ್ನ ಮಾಡಿದೆ. ಇನ್ನು ಹೀಗೆ Iran ದೇಶದಲ್ಲಿ ಸಾಲು ಸಾಲು ರಾಜಕೀಯ ನಾಯಕರ ಹತ್ಯೆ ನಡೀತಾ ಇವೆ. ಇದೇ ವಿಚಾರ ಇದೀಗ Iran ದೇಶವನ್ನ ಕೆರಳಿ ಕೆಂಡವಾಗುವಂತೆ ಮಾಡಿದೆ. ಹೀಗಾಗಿ ಹಮಾಸ್ ಮುಖ್ಯಸ್ಥನ ಕೊಲೆಗೆ ಪ್ರತಿಕಾರವನ್ನು ತೀರಿಸಿಕೊಳ್ಳಲು ಇದೀಗ ಪಣ ತೊಟ್ಟಿದೆ Iran. ಒಟ್ಟಾರೆ 7 ಕೆಜಿ ತೂಕ ಇದ್ದಂತಹ ರಾಕೆಟ್ ಅನ್ನು ಬಳಸಿ ಹನಿಯೆ ಮನೆಯ ಮೇಲೂ ದಾಳಿ ಮಾಡಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ. ಈಗಾಗಲೇ ಗಾಜಾಪಟ್ಟಿ ಪ್ರದೇಶದ ಮೇಲೆ Israel ಯುದ್ಧವನ್ನು ಸಾರಿದೆ. ಇದೇ ಸಮಯದಲ್ಲಿ Iran ಜೊತೆಗೆ ಕೂಡ Israel ವಾರ್ ಆಗುವಂತಹ ಭಯ ಕಾಣಿಸ್ತಾ ಇದೆ. ಇನ್ನು ಅಮೆರಿಕ ಹಾಗೆ Israel ನಡುವೆ ಹಲವು ವರ್ಷಗಳ ರಾಜಕೀಯ ಸಂಬಂಧ ಇದೆ. ಹೀಗಾಗಿ ಇದೀಗ ಅಮೆರಿಕದ ಹಾಲಿ ಅಧ್ಯಕ್ಷ ಜೋ ಬೈಡನ್ ಹಾಗೆ ಅಮೆರಿಕ ಅಧ್ಯಕ್ಷೀಯ ಚುನಾವಣೆ ಅಭ್ಯರ್ಥಿಯಾದ ಕಮಲಾ ಹ್ಯಾರಿಸ್ ಅವರು Israel ಪ್ರಧಾನಿ ಜೊತೆಗೆ ಮಾತಾಡಿದ್ದಾರೆ. ಅಲ್ಲದೆ Iran ಸೇರಿ ಯಾವುದೇ ಸಂಘಟನೆಯಿಂದ Israel ಗೆ ಅಪಾಯ ಎದುರಾದರೆ ಅಮೆರಿಕ ಬೆಂಬಲವನ್ನು ಕೊಡುತ್ತೆ, ಈ ಮೂಲಕ Israel ಬೆನ್ನಿಗೆ ನಿಲ್ಲುತ್ತೆ ಎಂಬಂತಹ ಸಂದೇಶವನ್ನ ನೀಡಿದ್ದಾರೆ ಅಂತ ವರದಿಯಾಗ್ತಾ ಇದೆ. ಸ್ನೇಹಿತರೆ, ಇನ್ನೊಂದು ವಿಷಯ ಅಂತ ಅಂದ್ರೆ Israel ವಿರುದ್ಧ Iran ಮತ್ತು Hezbollah ದಾಳಿ ಇವತ್ತಿನಿಂದಲೇ ಪ್ರಾರಂಭವಾಗಬಹುದು ಅಂತ US ವಿದೇಶಾಂಗ ಕಾರ್ಯದರ್ಶಿ ಆಂಟನಿ ಬ್ಲಿಂಕನ್ G7 ದೇಶಗಳ ತಮ್ಮ ಸಹವರ್ತಿಗಳಿಗೆ ಅಂದ್ರೆ ತಮ್ಮ ಜೊತೆಗಾರರಿಗೆ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ ಅಂತ ಆಕ್ಸಿಯೋಸ್ ಅನ್ನುವಂತಹ ಸುದ್ದಿಸಂಸ್ಥೆ ವರದಿ ಮಾಡಿದೆ. ಆದರೂ Israel ನಲ್ಲಿ ಪ್ರಮುಖ ದಿನಪತ್ರಿಕೆ ಟೈಮ್ಸ್ ಆಫ್ Israel ವರದಿ ಮಾಡಿದಂತೆ Benjamin Netanyahu ನೇತೃತ್ವದ ಸರ್ಕಾರ Israel ನೆಲದಲ್ಲಿ ದಾಳಿಯನ್ನು ತಡೆಗಟ್ಟಲು Iran ಮೇಲೆ ಪೂರ್ವ ನಿಯೋಜಿತ ದಾಳಿಗೆ ಅನುಮತಿಯನ್ನು ನೀಡಬಹುದು. ಅಂದ್ರೆ Iran ದಾಳಿ ಮಾಡುವ ಮುಂಚೆಯೇ Israel ಅವರ ಮೇಲೆ ದಾಳಿ ಮಾಡಿ ಅವರಿಗೆ ತಕ್ಕ ಪಾಠವನ್ನು ಕಲಿಸಬಹುದು ಅನ್ನುವಂತಹ ಮಾಹಿತಿ ಕೂಡ ಬರ್ತಾ ಇದೆ. ಇನ್ನು ಈ ವರದಿಯ ಪ್ರಕಾರ Israel ನ ಪ್ರಮುಖ ಗುಪ್ತಚರ ಸಂಸ್ಥೆಗಳಾದ ಮೊಸಾದ್ ಮತ್ತು ಶಿನ್ ಬೆಟ್ ಮತ್ತು ಅವುಗಳ ಮುಖ್ಯಸ್ಥರಾದ ಡೇವಿಡ್ ಬಾರ್ನಿಯಾ ಮತ್ತು ರೋನೆನ್ ಬಾರ್ ಅವರು ನೆತನ್ಯಾಹು ಕರೆದ ಸಭೆಯ ಭಾಗವಾಗಿದ್ರು. ಇದರಲ್ಲಿ ರಕ್ಷಣಾ ಸಚಿವ ಯೋವ್ ಶೌರ್ಯಂಟ್ ಮತ್ತು IDF ಸಿಬ್ಬಂದಿ ಮುಖ್ಯಸ್ಥ ಹರ್ಜಿ ಹಲೇವಿ ಕೂಡ ಭಾಗವಹಿಸಿದ್ರು. 1980ರ ದಶಕದ ಆರಂಭದಲ್ಲಿ Iran ಇನ ಬೆಂಬಲದೊಂದಿಗೆ ಸ್ಥಾಪಿಸಲಾಗಿದ್ದಂತಹ Hezbollah ಮಧ್ಯಪ್ರಾಚ್ಯದಲ್ಲಿ Iran ನ ಮೊದಲ ಪ್ರಾಕ್ಸಿಯನ್ನ ಪ್ರತಿನಿಧಿಸುತ್ತದೆ. ಇಸ್ಲಾಮಿಕ್ ರೆವಲ್ಯೂಷನರಿ ಗಾರ್ಡ್ ಕಾರ್ಪ್ಸ್ನಿಂದ ಧನಸಹಾಯ ಮತ್ತು ಶಸ್ತ್ರಸಜ್ಜಿತವಾಗಿರುವ Hezbollah ಟೆಹ್ರಾನ್ನ ಪ್ರಮುಖ ಸಿದ್ಧಾಂತವನ್ನು ಹಂಚಿಕೊಳ್ತದೆ ಮತ್ತು ಮುಖ್ಯವಾಗಿ Lebanon ನ ಶಿಯಾ ಮುಸ್ಲಿಂ ಜನಸಂಖ್ಯೆಯಿಂದ ನೇಮಕ ಮಾಡಿಕೊಳ್ತದೆ. ಆದರೆ ಇದೀಗ Iran ಮತ್ತು Israel ನಡುವೆ ಯುದ್ಧ ಪ್ರಾರಂಭವಾಗುವಂತಹ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದ್ರೆ ಒಂದ್ ಕಡೆಯಿಂದ ಅದನ್ನು ತಡೆಯುವಂತಹ ಪ್ರಯತ್ನಗಳು ಕೂಡ ನಡೀತಾ ಇದೆ.
ನಿನ್ನೆಯಿಂದಲೇ ಮೂರನೇ ಮಹಾಯುದ್ಧ ಆರಂಭವಾಗಿ ಹೋಗಿದೆ ಅಂತ ಭಾರತದ ನಾಸ್ಟ್ರಾಡಾಮಸ್ ಅಂತಲೇ ಖ್ಯಾತರಾಗಿರುವಂತಹ ಕುಶಾಲ್ ಕುಮಾರ್ ಭವಿಷ್ಯ ನುಡಿದಿದ್ದಾರೆ. ಕುಶಾಲ್ ಕುಮಾರ್ ಮೂರನೇ ಮಹಾಯುದ್ಧ ಆರಂಭದ ಕುರಿತು ಕೆಲವು ದಿನಗಳಿಂದ ಭವಿಷ್ಯವನ್ನ ಹೇಳ್ತಾ ಇದ್ರು. ಈಗ ಹೊಸದಾಗಿ ದಿನಾಂಕವನ್ನ ಘೋಷಿಸಿರುವಂತಹ ಅವರು ಆಗಸ್ಟ್ 4 ಅಂದ್ರೆ ನಿನ್ನೆ ಅಥವಾ ಇವತ್ತು ಅಂದ್ರೆ ಆಗಸ್ಟ್ 5ರಿಂದ ಮೂರನೇ ಮಹಾಯುದ್ಧ ಆರಂಭಗೊಳ್ಳುವಂತಹ ಎಲ್ಲ ಲಕ್ಷಣ ಕಾಣಿಸ್ತಾ ಇದೆ ಅಂತ ಘೋಷಿಸಿದ್ದಾರೆ. Israel ಮತ್ತು ಹಮಾಸ್ ನಡುವಿನ ಯುದ್ಧ, ರಷ್ಯಾ ಯುಕ್ರೇನ್ ಯುದ್ಧಗಳ ಬಗ್ಗೆ ಭವಿಷ್ಯ ನುಡಿದಿದ್ದಂತಹ ಕುಶಾಲ್ ಕುಮಾರ್ ಈಗ ಜಾಗತಿಕ ಮಟ್ಟದ ಅತ್ಯಂತ ಭೀಕರ ಹಾಗೂ ಸುದೀರ್ಘ ಮೂರನೇ ಮಹಾಯುದ್ಧದ ಸೂಚನೆಯನ್ನು ನೀಡಿದ್ದಾರೆ. ಕುಶಾಲ್ ಕುಮಾರ್ ಇದಕ್ಕೂ ಮುನ್ನ ಜುಲೈ 18ರಿಂದ ಮೂರನೇ ಮಹಾಯುದ್ಧ ಆರಂಭವಾಗುತ್ತೆ ಅಂತ ಹೇಳಿದ್ರು. ಆದರೆ ಯಾವುದೇ ಘಟನೆ ನಡೀಲಿಲ್ಲ. ನಂತರ ಜುಲೈ 26 ಮತ್ತು 28ರಂದು ಮತ್ತೊಂದು ದಿನಾಂಕವನ್ನು ಘೋಷಿಸಿದ್ರು. ಆಗ್ಲೂ ಕೂಡ ಏನು ಆಗದೆ ಅವರ ಭವಿಷ್ಯವಾಣಿಗಳು ಸುಳ್ಳಾಗಿದ್ವು. ಇದೀಗ ಮೂರನೇ ಮಹಾಯುದ್ಧದ ದಿನಾಂಕ ಘೋಷಿಸಿದ್ದಾರೆ. ಇನ್ನು ಕುಶಾಲ್ ಕುಮಾರ್ ವೇದಿಕ್ ಜ್ಯೋತಿಷಿಯಾಗಿದ್ದು ಹರಿಯಾಣದ ಪಂಚಕುಲದ ನಿವಾಸಿಯಾಗಿದ್ದಾರೆ. ಇವರು ನುಡಿದಿರುವಂತಹ ಭವಿಷ್ಯಗಳು ಅಥವಾ ವರದಿಗಳು ಜಾಗತಿಕ ಮಟ್ಟದ ಮಾಧ್ಯಮಗಳಲ್ಲಿ ಪ್ರಸಾರವಾಗ್ತಾ ಇರುತ್ತೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International news ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.